ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರ ಜೀವನದಲ್ಲಿ ಮೂರು ದೊಡ್ಡ ರಹಸ್ಯ ಪವಾಡಗಳು ಸಂಭವಿಸುತ್ತವೆ. ಈ ಒಂದು ಪವಾಡಗಳು ಈ ರಾಶಿಯವರ ಜೀವನದ ದಿಕ್ಕನ್ನು ಬದಲಾಯಿಸಬಲ್ಲ ಬಹಳಷ್ಟು ಶಕ್ತಿಯುತವಾಗಿರುವಂತಹ ಪವಾಡವಾಗಿದೆ. ವೃಷಭ ರಾಶಿಯವರು ಕನಸಲ್ಲೂ ಊಹಿಸದಿರದಷ್ಟು ಒಂದು ಲಾಭ, ಅದೃಷ್ಟ, ಸಂಪತ್ತು, ಸುಖ, ಶಾಂತಿ, ನೆಮ್ಮದಿಯನ್ನು ಬರಮಾಡ್ಕೊಳ್ತಾರೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರ ಜೀವನದಲ್ಲಿ ಅದೃಷ್ಟ ಸಂಪೂರ್ಣವಾಗಿ ಇವರ ಪರವಾಗಿ ಕೆಲಸ ಮಾಡುತ್ತದೆ. ಇವತ್ತಿನ ಒಂದು ವಿಡಿಯೋ ಆಕಸ್ಮಿಕವಾಗಿ ನಿಮಗೆ ಸಿಕ್ಕಿಲ್ಲ, ಇದು ನೀವು ನಂಬುವಂತಹ ದೈವದ ಸ್ಪಷ್ಟವಾದ ಸಂದೇಶವಾಗಿದೆ. ಈ ಮೂರು ಪವಾಡವನ್ನು ನೀವು ಅದೃಷ್ಟದ ಒಂದು ವಿಪರೀತವಾದ ಕೇಂದ್ರ ಬಿಂದು ಅಂತ ಪರಿಗಣಿಸಿದರೆ ನಿಮ್ಮನ್ನು ಸೋಲಿಸೋಕೆ ಯಾರಿಂದ ಕೂಡ ಸಾಧ್ಯವಾಗೋದಿಲ್ಲ. ಹಾಗಾದರೆ ವೃಷಭ ರಾಶಿಯವರೇ, ಇವತ್ತಿನ ವಿಡಿಯೋಗೆ ನಿಮಗೆ ಸ್ವಾಗತ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಜೀವನದಲ್ಲಿ ನಡೆಯುವಂತಹ ಈ ಮೂರು ಪವಾಡಗಳನ್ನು ನೀವು ಅನುಸರಿಸಬೇಕು. ನಾವು ತಿಳಿಸುವಂತಹ ಕೆಲವೊಂದಿಷ್ಟು ಪರಿಹಾರವನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಗ್ಯಾರಂಟಿ ನೀವು ಶ್ರೀಮಂತಿಕೆ ಮತ್ತು ನೆಮ್ಮದಿಯ ಜೀವನವನ್ನು ಬರಮಾಡ್ಕೊಳ್ತೀರಾ. ವೃಷಭ ರಾಶಿಯವರೇ, ನೀವು ಕತ್ತೆ ಥರ ದುಡಿಯೋಕೆ ಹುಟ್ಟಿದವರಲ್ಲ, ರಾಜನ ಥರ ಬದುಕೋಕೆ ಹುಟ್ಟಿದವರು. ಆದರೆ ನಿಮ್ಮ ಪ್ರಾಮಾಣಿಕತೆಗೆ ಇಲ್ಲಿಯವರೆಗೂ ಕೂಡ ಬೆಲೆ ಸಿಕ್ಕಿಲ್ಲ ಅಲ್ವಾ? ಎಷ್ಟೋ ಜನ ನಿಮ್ಮ ಒಳ್ಳೆಯತನವನ್ನು ಬಳಸಿಕೊಂಡು ಕೆಲಸ ಆದ್ಮೇಲೆ ನಿಮ್ಮನ್ನ ಕಸದ ಥರ ಬಿಸಾಕಿದ್ದಾರೆ. ದುಡ್ಡು ಬರುತ್ತೆ, ಆದರೆ ಕೈಜಾರಿ ಹೋಗುತ್ತೆ ಅನ್ನೋದು ನಿಮ್ಮ ದೊಡ್ಡ ಸಮಸ್ಯೆಯಾಗಿದೆ. ಆದರೆ ನಿಮ್ಮ ಪಾಲಿಗೆ ಸಾಮಾನ್ಯವಾಗಿ ಈ ಸಮಯ ಬಹಳಷ್ಟು ತಿರುವಿನಿಂದ ಕೂಡಿರುತ್ತದೆ. ಇದು ನಿಮ್ಮ ಹಣೆ ಬರಹವನ್ನೇ ತಿರುಚಬಲ್ಲ ಶುಕ್ರ ದೆಸೆಯ ವರ್ಷವಾಗಿರುತ್ತೆ. ವೃಷಭ ರಾಶಿಯವರಿಗೆ ಈ ಒಂದು ಸಮಯ ಮಣ್ಣು ಮುಟ್ಟಿದರೂ ಕೂಡ ಬಂಗಾರವಾಗುವಂತಹ ಯೋಗವಿದೆ. ಆದರೆ ಒಂದು ಕಂಡೀಷನ್, ನಿಮ್ಮ ರಾಶಾಧಿಪತಿ ಶುಕ್ರ ಗ್ರಹವನ್ನ ಒಲಿಸಿಕೊಳ್ಳೋಕೆ ಯಾರಿಗೂ ತಿಳಿಯದ ಜ್ಯೋತಿಷ್ಯ ಶಾಸ್ತ್ರದ ಆಳದಲ್ಲಿ ಮುಚ್ಚಿಡಲಾಗಿರುವಂತಹ ವಿಶೇಷವಾದ ರಹಸ್ಯವನ್ನ ನೀವು ಪಾಲಿಸಬೇಕು. ಇವತ್ತು ಆ ವಿಶೇಷ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡ್ತೇವೆ. ಇದನ್ನ ಸಂಪೂರ್ಣವಾಗಿ ನೀವು ಅರ್ಥ ಮಾಡಿಕೊಂಡಿದ್ದೆ ಆದಲ್ಲಿ ನಿಮ್ಮ ಕಷ್ಟಗಳಿಂದ ಹೊರಬಂದು ಸುಖ, ಶಾಂತಿ, ನೆಮ್ಮದಿಯ ಸಂಪೂರ್ಣವಾಗಿ ಅದೃಷ್ಟದ ಬೆಂಬಲವನ್ನ ಪಡೆದುಕೊಳ್ಳಬಹುದು. ಏಕೆಂದರೆ ಈ ಒಂದು ಸತ್ಯವನ್ನ ಯಾರೂ ಕೂಡ ನಿಮಗೆ ಫ್ರೀಯಾಗಿ ಹೇಳೋದಿಲ್ಲ. ಆದರೆ ನಾನು ನಿಮ್ಮ ಒಳಿತಿಗಾಗಿ ತಿಳಿಸಿಕೊಡ್ತೇನೆ. ಏಕೆಂದರೆ ನಿಮ್ಮ ಏಳಿಗೆಯೇ ನನ್ನ ಉದ್ದೇಶ. ಈ ವಿಡಿಯೋವನ್ನ ಒಂದು ನಿಮಿಷ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಕೈಗೆ ಬಂದಂತಹ ಅದೃಷ್ಟ ನಿಮ್ಮ ಕಾಲಲ್ಲಿ ಒದ್ದ ಹಾಗೆ ಆಗುತ್ತೆ. ಆದ್ದರಿಂದ ದಯಮಾಡಿ ಈ ಒಂದು ಸಮಯವನ್ನ ವ್ಯರ್ಥ ಮಾಡದೆ ನಮ್ಮ ಮಾಹಿತಿಯನ್ನ ಅರ್ಥ ಮಾಡಿಕೊಳ್ಳಿ. ಬನ್ನಿ, ತಡ ಮಾಡದೆ ಆ ಒಂದು ನಿಗೂಢ ರಹಸ್ಯಗಳನ್ನ ಭೇದಿಸೋಣ. ಮುಂದೆ ಹೋಗೋದಕ್ಕೂ ಮುಂಚೆ ಈ ರಾಶಿ ಚಕ್ರದವರು ಚಿಕ್ಕದೊಂದು ಲೈಕ್ ಕೊಟ್ಟು ಓಂ ಮಹಾಲಕ್ಷ್ಮೀ ದೇವಿ ನಮಃ ಎಂದು ಕಮೆಂಟ್ ಮಾಡಿ. ಮುಖ್ಯವಾದ ಮಾತು ಅಂದರೆ ಜ್ಞಾನಕ್ಕೆ ಮತ್ತು ಒಳ್ಳೆಯ ಸಲಹೆಗೆ ನೀವು ಬೆಲೆ ಕೊಡಬೇಕು. ಈ ಸಮಯ ನಿಮ್ಮ ಹತ್ರ ದುಡ್ಡು ಇಲ್ಲ ಅಂತ ಅಂದರೆ ಯಾವುದೇ ರೀತಿಯ ಕೆಲಸಗಳು ನಡೆಯೋದಿಲ್ಲ. ಅದೇ ರೀತಿ ದುಡ್ಡು ಅನ್ನೋದು ಇವಾಗಿನ ಪ್ರಪಂಚದಲ್ಲಿ ಎಲ್ಲರಿಗೂ ಬೇಕಾಗಿರುವಂತಹ ಅತಿ ಮುಖ್ಯ ಅಂದರೆ ಮುಖ್ಯವಾಗಿರುವಂತಹ ಸಂದರ್ಭವಾಗಿರುವಂತಹ ಈ ಸಮಯದಲ್ಲಿ ನೀವು ಗಳಿಸಿಕೊಳ್ಳಬೇಕಾದಂತಹ ಹಣ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ನಿಮ್ಮನ್ನೇ ಹುಡುಕಿಕೊಂಡು ಬರುವಂತಹ ರೀತಿಯಲ್ಲಿ ಈ ಸಮಯ ನಿಮಗೆ ಎಲ್ಲವೂ ಅದೃಷ್ಟ ನಿಮಗೆ ಸೃಷ್ಟಿ ಮಾಡಿಕೊಡುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನೋದು ಸುಲಭವಾಗಿ ಸಿಕ್ಕಿಬಿಟ್ರೆ ಜೀವನದ ಕಷ್ಟಗಳೆಲ್ಲ ಕಣ್ಮರೆಯಾಗುತ್ತೆ.
ವೃಷಭ ರಾಶಿಯವರು ಈ ಸಮಯದಲ್ಲಿ ಕುಬೇರರಾಗಲು ಮಾಡಬೇಕಾದಂತಹ ವಿಶೇಷವಾಗಿರುವಂತಹ ಕೆಲಸಗಳು ಇಲ್ಲಿದೆ. ಮೊದಲನೆಯದು, ಈ ಸಮಯದಲ್ಲಿ ಈ ರಾಶಿಯವರು ಏಲಕ್ಕಿ ಮಾಲೆಯ ವಿಸ್ಮಯವನ್ನು ಅರ್ಥ ಮಾಡ್ಕೊಳ್ಬೇಕು. ವೃಷಭ ರಾಶಿಯ ಅಧಿಪತಿ ಶುಕ್ರ. ಶುಕ್ರನಿಗೆ ಸುಗಂಧ ಅಂದರೆ ಪಂಚಪ್ರಾಣ. ಅದರಲ್ಲೂ ಕೂಡ ಏಲಕ್ಕಿ ಅಂದರೆ ಶುಕ್ರನಿಗೆ ತುಂಬ ಇಷ್ಟ. ಈ ಸಮಯ ನೀವು ಆರ್ಥಿಕವಾಗಿ ಬೆಳಿಬೇಕು ಅಂದರೆ ಪ್ರತಿ ಶುಕ್ರವಾರ ರಾತ್ರಿ 5 ಹಸಿರು ಏಲಕ್ಕಿಗಳನ್ನು ತೆಗೆದುಕೊಳ್ಬೇಕು. ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲಗಬೇಕು. ಶನಿವಾರ ಬೆಳಗ್ಗೆ ಎದ್ದು ಆ ಏಲಕ್ಕಿಗಳನ್ನು ಯಾರೂ ಓಡಾಡದ ಜಾಗಕ್ಕೆ ಅಥವಾ ಹರಿಯುವ ನೀರಿಗೆ ಹಾಕಿ ಅಥವಾ ಅದನ್ನು ಪುಡಿ ಮಾಡಿ ಟೀ ಮಾಡಿ ಕುಡಿಯಿರಿ. ಇದನ್ನು ಏಕೆ ಮಾಡಬೇಕು ಗೊತ್ತಾ? ಏಲಕ್ಕಿಯ ಸುಗಂಧ ನಿಮ್ಮ ಆಹಾರ ಅಥವಾ ತೇಜಸ್ಸನ್ನು ಕ್ಲೀನ್ ಮಾಡುತ್ತೆ. ನಿಮ್ಮ ಸುತ್ತಮುತ್ತ ಇರುವಂತಹ ನೆಗೆಟಿವ್ ವೈಬ್ಸನ್ನು ಹೋಗಲಾಡಿಸಿ ಹಣವನ್ನು ಸೆಳೆಯುವಂತಹ ಶಕ್ತಿ ನೀಡುತ್ತೆ. ಬಿಸ್ನೆಸ್ ಮೀಟಿಂಗ್ ಎಲ್ಲೇ ಹೋದರೂ ಕೂಡ ನೀವು ಜೇಬಿನಲ್ಲಿ ಒಂದು ಏಲಕ್ಕಿಯನ್ನು ಇಟ್ಕೊಂಡು ಹೋದರೆ ಜಯ ಖಂಡಿತವಾಗಿ ನಿಮ್ಮದೇ ಆಗುತ್ತೆ. ಒಟ್ಟಾರೆಯಾಗಿ ಇಲ್ಲಿಯವರೆಗೂ ಕೂಡ ವೃಷಭ ರಾಶಿಯವರು ಬಹಳಷ್ಟು ಕಷ್ಟ, ಅವಮಾನ ಎಲ್ಲವನ್ನ ಎದುರಿಸಿದ್ದೀರಾ. ಆದರೆ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ವಿಶೇಷವಾದ ಘಟನೆಗಳು ನಡಿಬೇಕು ಅಂದರೆ ಈ ಒಂದು ಸಣ್ಣ ಪರಿಹಾರ ತಂತ್ರವನ್ನು ಅನುಸರಿಸಲೇಬೇಕಾಗುತ್ತೆ. ಇನ್ನು ಆತ್ಮೀಯ ವೃಷಭ ರಾಶಿಯವರೇ, ಎದೆ ಮೇಲೆ ಕೈಯಿಟ್ಟು ಹೇಳಿ, ಕಳೆದ 3-4 ವರ್ಷದಿಂದ ಶನಿಯ ಪ್ರಭಾವದಿಂದ ಅಥವಾ ಗುರುಬಲ ಇಲ್ಲದೆ ನೀವು ಪಟ್ಟ ಪಾಡು ಯಾರಿಗೂ ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಸಾಕಷ್ಟು ರೀತಿ ಕಷ್ಟಪಟ್ಟು ದುಡಿದರೂ ಕೂಡ ಕೈಯಲ್ಲಿ ಕಾಸಿಲ್ಲ, ನಂಬಿದವರೇ ಕುತ್ತಿಗೆ ಕುಯ್ದರು. ಅನಾರೋಗ್ಯದ ಸಮಸ್ಯೆ ಒಂದ ಎರಡ. ನೀವು ಭೂಮಿ ತಾಯಿಯಷ್ಟೇ ಸಹನೆ ಇರುವವರು ನಿಜ, ಆದರೆ ನಿಮಗೂ ಒಂದು ಮಿತಿ ಇರುತ್ತೆ ಅಲ್ವಾ? ಆದರೆ ಈಗ ಕಣ್ಣೀರು ಒರೆಸಿಕೊಳ್ಳುವಂತಹ ಸಮಯ ನಿಮ್ಮ ಪಾಲಿಗೆ ಬಂದಿದೆ. ಇದು ಕೇವಲ ಬದಲಾವಣೆಯ ಸಮಯವಲ್ಲ, ನಿಮ್ಮ ಜೀವನದ ಹಣೆ ಬರಹವನ್ನು ಬದಲಾಯಿಸುವಂತಹ ಸಂದರ್ಭ. ಗ್ರಹಗತಿಗಳ ಪ್ರಕಾರ ಈ ಸಮಯ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಒಂದು ಮಹತ್ತರವಾದ ವಿಶೇಷವಾದ ತಿರುವಿಗೆ ನೀವು ಕಾರಣರಾಗ್ತಾ ಹೋಗ್ತೀರಾ. ನಿಮಗೆ ರಾಜಯೋಗ ಅನ್ನೋದು ಕೊನೆಯ ಕ್ಷಣಗಳಲ್ಲಿ ಬರುತ್ತದೆ. ಈ ಸಂದರ್ಭ ನಿಮ್ಮ ನಿದ್ದೆಗೆಡಿಸಬಹುದು. ಅದು ಏನು ನಿಮ್ಮ ಭವಿಷ್ಯವನ್ನೇ ಬದಲಾಯಿಸಲಿರುವಂತಹ ಸತ್ಯಗಳನ್ನು ತಿಳಿದುಕೊಳ್ಳಲು ವಿಡಿಯೋನ ನೋಡ್ತಾ ಹೋಗಿ. ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹಕ್ಕೆ ನೀವು ಪಾತ್ರರಾಗಬೇಕು ಅಂದರೆ ಖಂಡಿತವಾಗಿ ನಿಷ್ಠಾವಂತರಾಗಿರಬೇಕು. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಇಷ್ಟಾರ್ಥಗಳು ಈಡೇರಬೇಕಾಗಿದ್ದರೆ, ನಿಮ್ಮ ಕಷ್ಟಗಳನ್ನು ಕರಗಿ ಹೋಗಬೇಕಿದ್ದರೆ ಹಿಂದೆ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಮ್ಮ ಕೆಲಸದಲ್ಲಿ ಎಲ್ಲ ರೀತಿಯ ಕೆಲಸದಲ್ಲಿ ನಮಗೆ ರಕ್ಷಣೆ ಸಿಗುವಂತಾಗಲಿ, ಜಯ ಸಿಗುವಂತಾಗಲಿ ಎಂದು ದೇವಿಯನ್ನ ಪ್ರಾರ್ಥನೆ ಮಾಡಿ. ನಿಮ್ಮ ಜೀವನದ ಪ್ರತಿಯೊಂದು ಕಷ್ಟಕ್ಕೂ ಕೂಡ ಈಗ ಮುಕ್ತಿ ಸಿಗುವ ಸಮಯ ಹತ್ತಿರಕ್ಕೆ ಬಂದಿದೆ. ನೀವು ಮನಸ್ಸು ಮಾಡಿದರೆ ನಿಮ್ಮಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅದೇ ರೀತಿ ನೀವು ಮನಸ್ಸಿಟ್ಟು ಶ್ರದ್ಧಾ ಭಕ್ತಿಯಿಂದ ಕೆಲಸವನ್ನು ಮುಂದುವರಿಸಿದ್ದೇ ಆದಲ್ಲಿ ಎಲ್ಲದರಲ್ಲೂ ಕೂಡ ಅತ್ಯಂತ ಹೆಚ್ಚಿನ ಯಶಸ್ಸಿಯನ್ನ ಮತ್ತು ಜಯವನ್ನ, ಲಾಭವನ್ನ ಗಳಿಸಿಕೊಳ್ಳಬಹುದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಇನ್ನು ಮುಂದೆ ಪ್ರಮುಖವಾದ ಘಟನೆಗಳು ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ಫೋಟಕ ಬದಲಾವಣೆ. ವೃಷಭ ರಾಶಿಯವರೇ, ಇಲ್ಲಿಯವರೆಗೂ ನೀವು 1 ರೂಪಾಯಿ ಸಂಪಾದಿಸಲು ಬಹಳಷ್ಟು ಕಷ್ಟಪಟ್ಟಿದ್ದೀರಾ. ದುಡ್ಡು ಬರುತ್ತದೆ, ಆದರೆ ಕೈಯಲ್ಲಿ ನಿಲ್ಲೋದಿಲ್ಲ ಎಂಬ ಕೊರಗು ನಿಮಗಿತ್ತು.
ಆದರೆ ಇನ್ನು ಮುಂದೆ ಈ ಕತೆ ಬದಲಾಗುತ್ತೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದರೆ ಕರ್ಮದಾತ ಶನಿ. ಈ ಸಮಯದಲ್ಲಿ ಶನಿಯು ಕುಂಭರಾಶಿಯಿಂದ ಮೀನಾರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಮೀನಾರಾಶಿ ಎಂದರೆ ವೃಷಭ ರಾಶಿಯವರಿಗೆ 11ನೇ ಮನೆ, ಅಂದರೆ ಲಾಭಸ್ಥಾನ. ಜ್ಯೋತಿಷ ಶಾಸ್ತ್ರದಲ್ಲಿ ಶನಿಯು ನಿಮಗೆ ಲಾಭಸ್ಥಾನಕ್ಕೆ ಬಂದರೆ ಆ ವ್ಯಕ್ತಿಯನ್ನ ಕುಬೇರನನ್ನಾಗಿ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಇದರ ಅರ್ಥ ಏನು ಗೊತ್ತಾ? ನೀವು ನಿರೀಕ್ಷೆ ಮಾಡದ ಮೂಲಗಳಿಂದ ಹಣ ಹರಿದು ಬರುತ್ತದೆ. ಅದು ನಿಮ್ಮ ಹಳೆಯ ಹೂಡಿಕೆಗಳೇ ಆಗಿರಬಹುದು, ಪೂರ್ವಜರ ಆಸ್ತಿ ಆಗಿರಬಹುದು, ಅಥವಾ ಲಾಟರಿ ರೂಪದಲ್ಲೇ ಬರಬಹುದು. ವಿಶೇಷವಾಗಿ ಷೇರು ಮಾರುಕಟ್ಟೆ ಅಥವಾ ಟ್ರೇಡಿಂಗ್ಸ್ನಲ್ಲಿ ಆಸಕ್ತಿ ಹೊಂದಿದ್ದೀರೋ ಅಂಥವರಿಗೆ ಈ ಒಂದು ಸಮಯ ಬಂಗಾರದ ಬೆಲೆ ಇಲ್ಲಿಯವರೆಗೆ ಆದ ನಷ್ಟವೆಲ್ಲವೂ ಬಡ್ಡಿ ಸಮೇತ ವಾಪಸ್ ಬರುವ ಯೋಗ ಕೂಡಿದೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಆಶ್ಚರ್ಯಕರವಾಗಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಈ ಸಮಯ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯನ್ನು ಪಡೆದುಕೊಳ್ಳುವಂಥ ವಿಶೇಷವಾದ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಅನುಗ್ರಹವನ್ನು ನಿಮ್ಮ ಜೀವನದಲ್ಲಿ ಬರಮಾಡ್ಕೊಳ್ಳೋಕ್ಕೆ, ಪ್ರತಿದಿನ ಸಕ್ಸಸ್ಸನ್ನು ಆಗ್ತಾ ಹೋಗೋಕೆ ಈ ಸಮಯದಲ್ಲಿ ನೀವು ಕೆಲವೊಂದಿಷ್ಟು ವಿಶೇಷವಾದ ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿಗಳನ್ನು ಜೀವನದಲ್ಲಿ ಅನುಸರಿಸಬೇಕಾಗುತ್ತೆ. ವೃಷಭ ರಾಶಿಯವರು ಭೂಮಿ ತತ್ವದ ರಾಶಿಯವರು. ಇವರಿಗೆ ಇರ್ತಕ್ಕಂಥ ಕಷ್ಟಗಳನ್ನು ದೂರ ಮಾಡಿಕೊಂಡು ನೆಮ್ಮದಿಯನ್ನು ಪಡೆದುಕೊಳ್ಳೋಕೆ ಸ್ಥಿರತೆ ಬೇಕಾಗುತ್ತೆ. ಈ ಸಮಯ ನಿಮ್ಮ ಪರ್ಸ್ನಲ್ಲಿ ಅಥವಾ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಒಂದು ಚಿಕ್ಕ ಬೆಳ್ಳಿಯ ಚೌಕದ ತುಂಡನ್ನು ಇಟ್ಟುಕೊಳ್ಬೇಕು. ಅದು ದುಂಡಾಗಿರಬಹುದು, ಚೌಕವೇ ಆಗಿರಬಹುದು. ಜ್ಯೋತಿಷ್ಯದಲ್ಲಿ ಚೌಕಾಕಾರವು ಬಹಳಷ್ಟು ರಾಹು ಗ್ರಹವನ್ನು ಕಂಟ್ರೋಲ್ ಮಾಡುತ್ತದೆ ಮತ್ತು ಬೆಳ್ಳಿ ಶುಕ್ರನ ಸಂಕೇತ. ಯಾವಾಗ ರಾಹು ಕಂಟ್ರೋಲ್ಗೆ ಬರ್ತಾನೋ ಆವಾಗ ದಿಢೀರ್ ಧನಲಾಭ ಆಗ್ತಾ ಹೋಗುತ್ತೆ. ಲಾಟರಿ, ಷೇರು ಮಾರುಕಟ್ಟೆ, ಯಾವುದೇ ರೀತಿಯ ಹಣ ಬಂದು ನಿಮ್ಮ ಕೈ ಸೇರುವಂತಹ ಸಾಧ್ಯತೆ ಹೆಚ್ಚಿಗೆ ಇರುತ್ತೆ. ಈ ಸಮಯ ನಿಮ್ಮ ಅದೃಷ್ಟದ ಸಂಪೂರ್ಣವಾದ ಬೆಂಬಲವನ್ನು ಸಕ್ಸಸ್ ಆಗಿ ನೀವು ಮುನ್ನಡೆಸ್ಕೊಂಡು ಹೋಗೋಕೆ ಈ ಒಂದು ರೆಮಿಡಿ ನಿಮಗೆ ಸೂಕ್ತವಾಗಿರುತ್ತೆ. ಅದೇ ರೀತಿ ಶುಕ್ರಗ್ರಹ ಅಂದರೆ ಸೌಂದರ್ಯ. ವೃಷಭ ರಾಶಿಯವರು ಈ ಸಮಯದಲ್ಲಿ ನೀಟಾಗಿ ಎಷ್ಟು ಟಿಪ್ಟಾಪ್ ಆಗಿ ಇರ್ತೀರೋ ಅಷ್ಟು ದುಡ್ಡು ಬರುತ್ತೆ. ಹರಿದ ಬಟ್ಟೆ, ಕಳೆಗುಂದಿದ ಮುಖ ಇಟ್ಕೊಂಡು ಓಡಾಡಬೇಡಿ. ಇದರ ಜೊತೆಗೆ ಒಂದು ತಂತ್ರವನ್ನು ಮಾಡಬೇಕು. ಹೌದು ವೃಷಭ ರಾಶಿಯವರೇ, ನಿಮ್ಮ ಅದೃಷ್ಟದ ಸಂಪೂರ್ಣವಾಗಿ ಬೆಂಬಲವನ್ನು ಪಡೆದುಕೊಳ್ಳೋಕೆ ಈ ಸಮಯದಲ್ಲಿ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯೋದಕ್ಕೆ ಗೋಮಾತೆಯ ಸೇವೆಯಿಂದ ಮಾತ್ರ ಸಾಧ್ಯ. ಅದರಲ್ಲೂ ಕೂಡ ಒಂದು ಕಂಡೀಷನ್ ಇದೆ. ಸಾಧ್ಯವಾದಷ್ಟು ಬಿಳಿ ಬಣ್ಣದ ಒಂದು ಹಸುವನ್ನು ಹುಡುಕಿ ಶುಕ್ರವಾರದ ದಿನ ಆ ಹಸುವಿನ ಮೈದಡವಿ ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ನೆನೆಸಿದ ಕಡಲೆಕಾಳು ಅಕ್ಕಿಯನ್ನು ತಿನ್ನಿಸಬೇಕು. ಮುಖ್ಯವಾಗಿ ಹಸುವಿನ ಬೆನ್ನಿನ ಮೇಲಿರುವ ಡುಬ್ಬವನ್ನು ನಿಮ್ಮ ಕೈಯಿಂದ ಸವರಬೇಕು. ಈ ಡುಬ್ಬದಲ್ಲಿ ಸೂರ್ಯ ಮತ್ತು ಗುರುವಿನ ನಾಡಿ ಇರುತ್ತದೆ. ಇದನ್ನು ಮುಟ್ಟಿದಾಗ ನಿಮ್ಮ ಕೈ ರೇಖೆಗಳಲ್ಲಿರುವಂತಹ ದೋಷಗಳು ನಿವಾರಣೆಯಾಗುತ್ತವೆ. ಇದು ಕೋಟಿ ರೂಪಾಯಿ ಕೊಟ್ಟರೂ ಕೂಡ ಸಿಗದಂತಹ ವಿಶೇಷವಾದ ಪರಿಹಾರ. ವಾರಕ್ಕೆ ಒಮ್ಮೆ ಆದರೂ ಗೋಶಾಲೆಗೆ ಹೋಗಿ ಬನ್ನಿ. ಸ್ನೇಹಿತರೆ, ವೃಷಭ ರಾಶಿಯವರೇ, ಈ ಸಮಯ ನಿಮ್ಮದು. ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುವಂತಹ ಸಮಯ ಇದಾಗಿದೆ. ನಿಮ್ಮ ತಾಳ್ಮೆಗೆ ಹೆಸರುವಾಸಿಯಾಗಿರುವಂತಹ, ಇಷ್ಟು ವರ್ಷ ಪಟ್ಟಂತಹ ಕಷ್ಟಗಳಿಗೆ ಮುಕ್ತಿ ಸಿಗುವಂತಹ ವರ್ಷ. ತಾಳ್ಮೆಯಿಂದ ಇಲ್ಲಿಯ ತನಕ ಕಾದಿದ್ದೀರಾ, ಈಗ ಫಲ ಅನುಭವಿಸುವ ಸಮಯ. ನಾನು ಹೇಳಿದ ರಹಸ್ಯದಲ್ಲಿ ಕನಿಷ್ಠ ಒಂದನ್ನಾದರೂ ಚಾಚು ತಪ್ಪದೆ ಪಾಲಿಸಿ, ನಿಮ್ಮ ಜೀವನ ಬದಲಾಗುತ್ತದೆ, ಸಂದೇಹವಿಲ್ಲದೆ. ಈ ಸಮಯದಲ್ಲಿ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು, ಲಕ್ಷ್ಮೀ ದೇವಿಯ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲಿರಲಿ ಅಂತ ಆಶಿಸ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.